Hello everyone, welcome back to my channel Life of Nayana. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಓಟ್ಸಲ್ಲಿ ದೋಸೆ ಮಾಡಬೇಕು ಅಂತ ಇದ್ದೀನಿ. ಸೊ ನೋಡಿ, ಅದನ್ನ ಚೆನ್ನಾಗಿ ಮಿಕ್ಸಿಯಲ್ಲಿ ಮಿಕ್ಸ್ ಮಾಡಿಕೊಂಡೆ. ನೋಡೋಣ ಹೇಗಾಗುತ್ತೆ ದೋಸೆ ಅಂತ ಹೇಳಿಬಿಟ್ಟು. ಹಾಗೆ ಯೂಟ್ಯೂಬಲ್ಲಿ ಕೂಡ ನಾನು ನೋಡಿದ್ದೆ. ಸೊ ಹಾಗಾಗಿ ನನಗನ್ನಿಸ್ತು ಒಂದು ಸಲ ಟ್ರೈ ಮಾಡೋಣ ಹೇಗಿರುತ್ತೆ ಅಂತ ಹೇಳಿಬಿಟ್ಟು.
ಹಲೋ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ನನ್ನ ಕ್ಯಾಮ್ರಾ ಅಲ್ಲ, ನನ್ನ ಮೊಬೈಲಿಂದ ನಾನು ಶೂಟ್ ಮಾಡ್ತಾ ಇದ್ದೀನಿ. ಇದು ನನ್ನ ಹಸ್ಬೆಂಡ್ ಮೊಬೈಲಿಂದ ಶೂಟ್ ಮಾಡ್ತಾ ಇದ್ದೀನಿ. ಸೊ ಹೊರಗಡೆ ತುಂಬ ಜೋರಾಗಿ ಮಳೆ ಬರ್ತಾ ಇದೆ. ಈ ವೆದರ್ ಚೇಂಜ್ ಆಗೋದ್ರಿಂದ ಏನಿದೆ ನೋಡಿ, ಮಕ್ಕಳಿಗೆ ಕೂಡ ಸ್ವಲ್ಪ ಕಷ್ಟ. ನಿಶಾಳನ್ನು ಇವತ್ತು ಸ್ಕೂಲಿಗೆ ಕಳಿಸ್ತಾ ಇಲ್ಲ. ಏನಕ್ಕೆ ಅಂತಂದರೆ ಅವಳಿಗೆ ಹುಷಾರಿಲ್ಲ. ಸೊ ಮಲ್ಕೊಂಡಿದ್ದಾಳೆ ಅವಳು. ಅವಳಿಗೆ ತುಂಬ ಜೋರಾಗಿ ತಲೆನೋವು ಆಗ್ತಾ ಇದೆ ಅಂತೆ. I think 5 ಗಂಟೆ 5:30ಗೇನ ಎದ್ದುಬಿಟ್ಟು ಹೇಳ್ತಾ ಇದ್ಲು ನನಗೆ ತಲೆನೋವಾಗುತ್ತೆ ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ನಾನು ಅವಳಿಗೆ ಮದ್ದು ಕೊಟ್ಟು ಇವಾಗ ಮಲಗಿಸಿದ್ದೇನೆ. ನಾಳೆ ಸ್ಕೂಲಿಗೆ ಹೋಗು, ಇವತ್ತು ಬೇಡ ಅಂತ. ಜೋರಾಗಿ ಮಳೆ ಬರ್ತಾ ಇದೆ, ಒಂದ್ಸಲ ನಿಮ್ಗೆ ತೋರಿಸ್ತೇನೆ. ರಾತ್ರಿಯಿಂದ ಶುರುವಾಗಿದೆ, 4 ಗಂಟೆಗೆ ಶುರುವಾದದ್ದು, ಇನ್ನೂ ಕೂಡ ಬರ್ತಾನೇ ಇದೆ ಮಳೆ. ಇಲ್ಲಿದ್ದಾಳೆ ನಮ್ಮ ಫ್ಲಫಿ ನೋಡಿ, ಇವಳಿಗೆ ಖುಷಿ ಫ್ಲಫಿಗೆ. ಫ್ಲಫಿಗೆ ತುಂಬ ಫೇವ್ರೆಟ್ ಏನು ಗೊತ್ತಾ? ಮಳೆ. ಮಳೆ ಫ್ಲಫಿದು ತುಂಬ ಫೇವ್ರೆಟ್.
ಇವಾಗ ನಾನು ದೋಸೆಗೆ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಓಟ್ಸ್ ಏನಿದೆ ನೋಡಿ, ಅದನ್ನ ಮಿಕ್ಸ್ ಮಾಡಿದ್ದೀನಿ ನಾನು ಮಿಕ್ಸಿಯಲ್ಲಿ. ಅದಾದ ನಂತರ ಇವಾಗ ನೀರು ಹಾಕಿಬಿಟ್ಟು ಅದರ ಬ್ಯಾಟರ್ ರೆಡಿ ಮಾಡ್ತಾ ಇದ್ದೀನಿ. ಇದರ ಬ್ಯಾಟರ್ ಏನಿದೆ ನೋಡಿ, ತುಂಬ ದಪ್ಪ ಆಗಬಾರ್ದು. ತುಂಬ ದಪ್ಪ ಆದರೆ ಅದು ಏನಾಗುತ್ತೆ ಅಂತ ಅಂದರೆ ಬೇಯೋದಿಲ್ಲ. ಹಾಗೆ ಅಪ್ಪ ಮಗಳು ಇಬ್ಬರು ಎದ್ಬಿಟ್ರು ಇವಾಗ. ಆ್ಯಂಡ್ ನನಗನ್ನಿಸ್ತು ನಿಶಾ ತಿನ್ನೋದಿಲ್ಲ ಅಂತ. ಏನಕ್ಕೆ ಅಂತಂದರೆ ಅವಳಿಗೆ ಸ್ವಲ್ಪ ಲೈಟಲ್ಲಿ ಜ್ವರ ಬರ್ತಾಯಿತ್ತು. ಹಾಗಾಗಿ ನನಗನ್ನಿಸ್ತು ನಾನು ಮತ್ತೆ ಅವಳಲ್ಲಿ ಹೇಳಿದೆ ಹೋಗೋದು ಬೇಡ ಸ್ಕೂಲಿಗೆ ಅಂತ. ಅದೇ ಹೇಳ್ತಾ ಇದ್ದಾಳೆ ನನಗೆ ಇಲ್ಲಿ ತಲೆನೋವು ಇಲ್ಲ ಆಗ್ತಾ ಇದೆ ಅಮ್ಮ ಅಂತ ನನಗೆ. ನೋಡಿ, ದೋಸೆ ಈ ಥರ ಕಾಣ್ತಾ ಇದೆ ಇವಾಗ. ಇದು ನೋಡೋದಕ್ಕೆ ಸ್ವಲ್ಪ ಗೋಧಿ ದೋಸೆ ಏನಿದೆ ನೋಡಿ, ಅದೇ ಥರ ಕಾಣುತ್ತೆ, ಬಟ್ ತುಂಬಾ ಟೇಸ್ಟಿಯಾಗಿರುತ್ತೆ.
ಓಕೆ ಫ್ರೆಂಡ್ಸ್, ಇದೆರಡು ಬಟ್ಟೆ ಇತ್ತು, ನಿಮಗೆ ತೋರಿಸೋದು ನನಗೆ ಮರ್ತು ಹೋಗಿತ್ತು. ಸೊ ಒಂದು ಈ colour yellow, black and white, ಇನ್ನೊಂದು ಈ ಕಲರ್ ಹನಿ ಅಂತ ಬರ್ದಿದೆ. ಸೊ ಈ ಹನಿ ಅನ್ನೋದೇನಿದೆ ನೋಡಿ, ಇದು ತೊಗೊಂಡು ತುಂಬಾ ದಿವಸನೇ ಆಗಿತ್ತು, ಮೇ ಬಿ ಮಂತೇ ಆಯಿತು ಅಂತ ಅನಿಸುತ್ತೆ. ಇದು ನಾನು ತೊಗೊಂಡಿರೋದು ಜೂನಲ್ಲಿ, maybe June or July something. ಇದು ಆದರೆ ನಾನು ಮೊನ್ನೆ ತೊಗೊಂಡಿರೋದು, ನನಗೆ ನೋಡೋದಕ್ಕೆ ತುಂಬ ಇಷ್ಟ ಆಯಿತು. ಸೊ ಹಾಗಾಗಿ ಇದನ್ನ ತೊಗೊಂಡೆ. ಆ್ಯಂಡ್ ನೋಡಿ, ಇಷ್ಟು ಬಟ್ಟೆ ಇದೆ. ಇದನ್ನ ಇವಾಗ ಒಗೆಯೋದಕ್ಕೆ ಹೋಗ್ತಾ ಇದ್ದೀನಿ. Because ಇಲ್ಲಿ ನಿಶಲ್ದು ಬರ್ಡೇದು ಬಟ್ಟೆ ಇದೆ, ನಂದು ಕೂಡ ಇದೆ. ಆ್ಯಂಡ್ ಗಂಟೆ ನೋಡಿ 11:10 ಆಗ್ತಾ ಇದೆ. ಸ್ವಲ್ಪ ರೆಸ್ಟ್ ಮಾಡಿದೆ ನಾನು, ಹಾಗಾಗಿ. ಸೊ ಬನ್ನಿ ಇವಾಗ ಹೋಗೋಣ. ನೋಡಿ, ಅವಳಿಗೆ ಹುಷಾರಿಲ್ಲ ನೋಡಿ, ಕಣ್ಣು ನೋಡಿಯೇ ನಿಮ್ಗೆ ಗೊತ್ತಾಗ್ತಾ ಇರ್ಬೋದು.
ಹಾಗೆ ಇಲ್ಲಿ ಮಲಗಿದ್ಲು. ಇವಾಗ ನಾನೇ ಬೇಡ, ಹೋಗೋದು ಬೇಡ ಅಂತ ಹೇಳಿದ್ದು, because ಅವಳ ಕಣ್ಣು ನೋಡುವಾಗಲೇ ಗೊತ್ತಾಗ್ತದೆ. ಓಕೆ ಫ್ರೆಂಡ್ಸ್, ನೋಡಿ ನಾನು ಆವಾಗ ಬಟ್ಟೆನೆಲ್ಲ ಹೊರಗೆ ಹಾಕಿದ್ದೆ. ನೋಡಿ ಇವಳ ಮುಖ ನೋಡಿ ಹೇಗಾಗಿದೆ ಅಂತ. ಹೊರಗಡೆ ಹಾಕಿದ್ದೆ. ಇವಾಗ ನೋಡಿ ಎಷ್ಟು ಜೋರಾಗಿ ಗಾಳಿ ಬರ್ತಾ ಇದೆ ಅಂತಂದರೆ ನಾನು ಹೋಗಿ ಎಲ್ಲವನ್ನ ವಾಪಸ್ ತಗೊಂಡು ಬಂದೆ. ನಾನು ಅಂದ್ಕೊಂಡಿದ್ದೆ ಈ ಮ್ಯಾಟ್ ಏನಿದೆ ನೋಡಿ ಇಲ್ಲಿ ಹಾಕ್ಕೊಂಡಿದ್ದೇನಲ್ಲ, ಇದನ್ನು ವಾಶ್ ಮಾಡಬೇಕು ಅಂತ. ತುಂಬ ದಿವಸ ಆಯಿತು ವಾಶ್ ಮಾಡದೆ. ಆ್ಯಂಡ್ ಇವಳನ್ನು ಇವಾಗ ಸಂಜೆ ಕರ್ಕೊಂಡು ಹೋಗಬೇಕು ಡಾಕ್ಟ್ರ್ ಹತ್ರ. ಇವರಂದರು ಸಂಜೆ ಕರ್ಕೊಂಡು ಹೋಗು, ಮತ್ತು ಸಂಜೆ ನಾನು ಸಿಗ್ತೇನಲ್ವಾ ಅಂತ.
ಅಮ್ಮ.
ಸೊ ಸಂಜೆ ಕರ್ಕೊಂಡು ಹೋಗಬೇಕಾಗತ್ತೆ. ಇವಾಗ ಹೋಮ್ವರ್ಕ್ ಮಾಡ್ತಾ ಇದ್ಲು ಇವಳು. ಪೇಯ್ನ್ ಆಗುತ್ತೆ ಅಂತ ಅವಳಿಗೆ, ಹೆಡ್ಡೇಕ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾಳೆ. ಸೊ ನನ್ನಲ್ಲಿದ್ದ ಮದ್ದನ್ನು ಕೊಟ್ಟಿದ್ದೀನಿ, ಬಟ್ ಸ್ಟಿಲ್ ಪೇನ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾಳೆ. ಈಗ ನಾವು ಊಟ ಮಾಡ್ತೀವಿ, ಊಟ ಮಾಡಿದ ನಂತರ ನೋಡೋಣ. ಮತ್ತು ಅವಳ ಜೊತೆ ಸ್ವಲ್ಪ ಮಲಗೋದು ನಾನು ಕೂಡ.
ಅಮ್ಮ.
ನೋಡ, ನನಗಿಲ್ಲ.
ಅಲ್ಲ.
ಆಗ ಬಟರ್ಫ್ಲೈ ನೋಡಿ, ಬಟರ್ಫ್ಲೈ ನೋಡಿ. ಸ್ವಲ್ಪ ಉಂಟು, ಸ್ವಲ್ಪ, ಜಾಸ್ತಿ ಏನಿಲ್ಲ, ಆದರೆ ಹೇಳೋಕ್ಕಾಗೋದಿಲ್ಲ ಅಲ್ಲ ಹಾಗೆ. ಸೊ ಬಟ್ಟೆ ಎಲ್ಲ ನಾನು ವಾಪಸ್ ತೆಗೆದೆ.
ನನ್ನ ಮೀಸೆ.
ಥರ ಗಾಳಿ ಬರ್ತಾ ಇದೆ ಅಂತ.
ಅಲ್ಲಿ
ದೆಪ್ಪು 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 ದೆಪ್ಪು.
ಅಲ್ಲಿ ನೋಡಿ, ಬಿದ್ದಿದೆ ಅಲ್ಲಿ.
ನೋಡಿ ಎಷ್ಟು ಜೋರು ಗಾಳಿ ಬರ್ತಾ ಇದೆ. ಇವಾಗ ಮಳೆ ಕೂಡ ಬರ್ತಾ ಬಂತು. ಮಳೆ ಮಳೆ ಬಂತು ನೋಡಿ, ಆ ಕಡೆಯಿಂದ ಮಳೆ ಬಂತು, ಆ ಕಡೆಯಿಂದ, this side.
ನೀರಲ್ಲಿ ಗೊತ್ತಾಗ್ತದೆ. ಬಂತು ಮಳೆ.
ನೋಡಿ ಹೇಗಾಗಿದೆ ಅಂತ. ಜಪತಿರ್ತ ತಾರೆ ಕುತ್ತುನ್ ಪನೊಂದುಲ್ಲಾಲ ಪಿರ ಐನು ನೀರು.
ಇವಾಗ ಚಣ್ಣಿ ನೀರು ಮುಗಿತು.
ನೋಡಿ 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 ನೋಡಿ, ಇಲ್ಲಿ ನಮ್ಮ ಕಿಯ ಇದ್ದಾನೆ. ನೋಡಿ ನೋಡಿ ಹೇಗೆ ಮಳೆ ಬರ್ತಾ ಇದೆ. I don't know ನಿಮಗೆ ಕಾಣ್ತಾ ಇದೆಯೋ ಗೊತ್ತಿಲ್ಲ. ನೋಡಿ ಇಲ್ಲಿ ವೈಟ್ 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 ಆಗ್ತದೆ ಮಳೆ ಬಂದಾಗ. ಇವತ್ತು ತಂದಂಥ ಸಫೋಲಾ ಓಟ್ಸ್ ಇದು. ಇವತ್ತು ನಾವು ಇದರಿಂದಲೇ ದೋಸೆ ಮಾಡಿದ್ದು, ಇದರಲ್ಲೇ, ಸಫೋಲಾ ಓಟ್ಸಿಂದ.
ಗುಡ್ ಈವ್ನಿಂಗ್. ಗಂಟೆ ಎಷ್ಟಾಗ್ತಾ ಇದೆ? ಗಂಟೆ 8. ಇದರಲ್ಲಿ 8 ಆಯಿತು. ಬಂದರೆ ನನಗೆ ಇದು ಬರ್ತದೆ, ಮೆಸೇಜ್ ಬರ್ತದೆ. ಆಗಲಿಲ್ಲ, ಅಲ್ಲಿ ಇದಾಗ್ತಾ ಉಂಟಲ್ಲ. ಸೊ ನಾನು ಬೆಳಿಗ್ಗೆ ಇವರ ಮೊಬೈಲಲ್ಲಿ ಕೆಲವೊಂದು ವೀಡಿಯೋ ಶೂಟ್ ಮಾಡಿದ್ದೆ. ಅದನ್ನ ಇವರ ಹತ್ರ ಹೇಳ್ತಾ ಇದ್ದೆ ನನಗೆ ವಾಟ್ಸಪ್ ಮಾಡಿ ಅಂತ. ನಾನು ಸ್ವಲ್ಪ ಹೊರಗಡೆ ಹೋಗಿ ಬಂದೆ, ಸ್ವಲ್ಪ ಫ್ರೂಟ್ಸ್ ಬೇಕಿತ್ತು ಅದಕ್ಕೆ. ಸೊ ಏನೆಲ್ಲ ಫ್ರೂಟ್ಸ್ ತಂದೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಇವಾಗ.
ಇದಿಷ್ಟು ಫ್ರೂಟ್ಸ್ ತಗೊಂಡು ಬಂದೆ. ನಿಶಾಳಿಗೆ ಪ್ಲಮ್ ತುಂಬ ಇಷ್ಟ, ಸೊ ಹಾಗೆ ಪ್ಲಮ್, ಆಮೇಲೆ ಒಂದೇ ಪೇರಳೆಹಣ್ಣು ತಗೊಂಡು ಬಂದೆ. ಆ್ಯಂಡ್ ಅವಕಾಡೋ ಬೇಕಿತ್ತು ನನಗೆ, ಹಾಗಾಗಿ, ಆ್ಯಂಡ್ ಬನಾನಾ, ಇಷ್ಟೇ. ಆಮೇಲೆ ಇಲ್ಲಿ ನೋಡಿ ಮಸಾಲೆ ದೋಸೆ. ಬರಬೇಕಾದ್ರೆ ಮಸಾಲೆ ದೋಸೆ, ತಿನ್ನುವ ಅಂತ ಅನಿಸ್ತು. ಹಾಗಾಗಿ ಒಂದು ನನಗೆ, ಒಂದು ಇವರಿಗೆ, ಒಂದು ನಿಶಾಳಿಗೆ. ನಿಶಾ ತಿಂತಾ ಇದ್ದಾಳೆ ಇವಾಗ ಹೊರಗಡೆ.
Hello everyone, good morning. Next ಡೇಯಿಂದ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಕಂಟಿನ್ಯೂ <laughs> ಮಾಡೋದಕ್ಕಾಗೋದಿಲ್ಲ, ಇದನ್ನು ಎಂಡ್ ಮಾಡಬೇಕು ಅಂತ ಇದ್ದೀನಿ ನಾನು ಇವಾಗ. ಏನಿದು? ಓಕೆ, ಇವತ್ತು ಬ್ರೇಕ್ಫಾಸ್ಟ್ಗೆ ನಾನು ಪಲಾವ್ ಮಾಡಿದ್ದೆ, ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ತಿಂದೆಲ್ಲ ಆದಮೇಲೆ ನನಗೆ ನೆನಪು ಬರ್ತಾ ಉಂಟು, ಅಯ್ಯೋ ನಾನು ಶೇರ್ ಮಾಡಬೇಕಿತ್ತಲ್ಲ ಅಂತ. ಹಾಗೆ ಇವತ್ತು ಒಂದು ಸೀಮಂತ ಇತ್ತು ಹೋಗೋದಕ್ಕೆ. ಸೀಮಂತ ನನ್ನ ಚಿಕ್ಕಮ್ಮನ ಮಗಳದು. ಎಲ್ಲರೂ ಕರೆದಿದ್ದಾರೆ ಹೋಗಬೇಕು ಅಂತ. ಬಟ್ ಅನ್ಫಾರ್ಚುನೇಟ್ಲಿಯಾಗಿ ನನಗೆ ಹೋಗೋದಕ್ಕೆ ಆಗೋದಿಲ್ಲ. ಏನಕ್ಕೆ ಅಂತಂದರೆ ನಿಶಾಳಿಗೆ ಹುಷಾರಿಲ್ಲ, ಅವಳು ಮಲಗಿದ್ದಾಳೆ ನೋಡಿ. ಇಲ್ಲಿ ಕಾಣ್ತಾ ಇರ್ಬೋದೇನೋ ನಿಮಗೆ, ನೋಡಿ ನೋಡಿ ಅಲ್ಲಿ ನೋಡ್ತಾ ಇದ್ದಾಳೆ ನೋಡಿ, ನೋಡಿ ಅಲ್ಲಿದ್ದಾಳೆ. ಸೊ ನಿನ್ನೆ ಡಾಕ್ಟ್ರ್ ಹೇಳಿದ್ದಾರೆ ಸ್ಕೂಲಿಗೆ ಕಳಿಸ್ಬೇಡಿ, ಎಲ್ಲೂ ಹೋಗೋದು ಬೇಡ, ಮನೆಯಲ್ಲೇ ಕೂತ್ಕೊಳ್ಳಿ ಅಂತ. ಕೂದಲನ್ನು ಬಾಚೋಣ, ಮುಖಕ್ಕೆ ಕ್ರೀಮ್ ಹಚ್ಚೋಣ ಅಂತ ಇದ್ದೀನಿ. ಸೊ ಏನೂ ಹಾಕಲಿಲ್ಲ ರೈಟ್ ನಾವು ನನ್ನ ಮುಖ. ನಾನು ಬೆಳಗ್ಗೆ ಸ್ನಾನ ಮಾಡಿದ ನಂತರ ಏನೂ ಹಚ್ಚಲಿಲ್ಲ, ಇವಾಗ ಹಚ್ಕೊಳ್ಬೇಕು. ಆ್ಯಂಡ್ ಎಸ್, ಇದು ನನ್ನ ಚಾಪ್ಸ್ಟಿಕ್ಸ್. ಸೊ ಇದರಲ್ಲಿ ನಾನಿವತ್ತು ಪಲಾವ್ ಏನಿದೆ ನೋಡಿ ಅದು ತಿಂದದ್ದು. ಆ್ಯಂಡ್ ಇದು ನಾನು 4 ಸಿಕ್ಕಿದೆ ನನಗೆ, ಇದು ಅಮೆಜಾನ್ನಲ್ಲಿ ತೊಗೊಂಡಿರೋದು, ಚೆನ್ನಾಗಿದೆ ಇದು. ಆ್ಯಂಡ್ ಯಾರಿಗೆ ಏನೋ ಯೂಸ್ ಮಾಡೋಕ್ಕೆ ಬರುತ್ತೆ ನೋಡಿ, because ಇದು ಕೂಡ ಒಂದು ಇದನ್ನು ಕೂಡ ಕಲಿಬಹುದು, ಏನೋ ಲೈಕ್ ಲೈಫಲ್ಲಿ ಏನಾದರೂ ಕಲಿಬೇಕು ಅಂತ ಹೇಳ್ತಾರಲ್ವ, ಸೊ ಅದಕ್ಕೋಸ್ಕರ ನಾನು ಕೂಡ ಇದನ್ನ ಕಲಿತೆ. ನಿಶಾಳಿಗೆ ಮೊದಲೇ ಬರ್ತಾಯಿತ್ತು, ನನಗೆ ನಾನು ಇವಾಗಷ್ಟೇ ಕಲ್ತಿರೋದು. ಸೊ ಎಸ್, ಇದರಲ್ಲಿ ನಾನು ತಿಂದಿದ್ದು. So I am proud of myself, ನನಗೆ ತುಂಬ ಪ್ರೌಡ್ ಆಗ್ತಾ ಇದೆ, ಅಟ್ಲೀಸ್ಟ್ ಕಲಿತೆ ಅಲ್ವಾ ಅಂತ ಹೇಳಿಬಿಟ್ಟು. ಆ್ಯಂಡ್ ಎಸ್, ಏನಾದರೂ ಕಲಿಬೇಕಲ್ವಾ. ಆ್ಯಂಡ್ you know what, ಇಲ್ಲಿ ಎಲ್ಲ ಪಿಂಕ್ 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 ಇದೆ ನೋಡಿ. ಇದು ಕೂಡ ಪಿಂಕ್, ನಿಶಾಳ ಮೊಬೈಲ್ ಕೂಡ ಪಿಂಕ್, ಆ್ಯಂಡ್ ನಿಶಾಳ ಹೇರ್ ಬ್ರಷ್ ಕೂಡ pink, and the same colour ಎಲ್ಲ ಕೂಡ. ಆ್ಯಕ್ಚುಲಿ ಇದು ನಿಶಾಳಿಗೆ ಅವಳ ಅಕ್ಕ ಕೊಟ್ಟಿರೋದು ಮೊಬೈಲ್. ಸೊ ಇದರಲ್ಲಿ ನಾನು ಯೂಸ್ ಮಾಡೋಕ್ಕೆ ಕೊಡೋದಿಲ್ಲ ಅವಳಿಗೆ, ಅಂಥದ್ದೇನಾದರೂ ಇದ್ದಾಗ ಮಾತ್ರ, ರಿಕ್ವೆಸ್ಟ್ ಅವಳು ಮಾಡಿದಾಗ ಮಾತ್ರ ಕೊಡೋದು, ಇಲ್ಲಾಂದರೆ ಕೊಡೋದಿಲ್ಲ. ಆ್ಯಂಡ್ ಇದರಲ್ಲಿ ಕೆಲವೊಂದು ಗೇಮ್ಸ್ ಡೌನ್ಲೋಡ್ ಮಾಡಿದಾಳೆ ಅವಳು, ಅದು ಕ್ಯಾಲ್ಕುಲೇಟ್ ಎಲ್ಲ ಇದೆ ಅಲ್ಲ, ಮ್ಯಾಥ್ಸ್, ಸೊ ಮ್ಯಾಥ್ಸ್ ರಿಲೇಟೆಡ್ ಇದರಲ್ಲಿ ಗೇಮ್ ಇದೆ ಅವಳಲ್ಲಿ. ಸೊ ಅದನ್ನು ಆಟ ಆಡ್ತಾ ಇರ್ತಾಳೆ. ಹಾಗೆ ಆ ಥರ ಮಾಡಿದರೆ ಪರವಾಗಿಲ್ಲ, ಏನು ಮಕ್ಕಳು ಏನಾದರೂ ಕಲಿತಾರಲ್ವ.
ಓಕೆ ಫ್ರೆಂಡ್ಸ್, ನನ್ನ ಸ್ಕಿನ್ ಏನಿದೆ ನೋಡಿ, ತುಂಬ ಡ್ರೈ. ಸೊ ಇದು ಹೈಡ್ರೇಟೆಡ್ ಜೆಲ್ ಅಂತ ಪಾನ್ಸ್ ಅವ್ರದ್ದು. ತುಂಬ ಚೆನ್ನಾಗಿ ಹೈಡ್ರೇಟ್ ಆಗಿರುತ್ತೆ ಆ್ಯಂಡ್ ಡ್ರೈ ಆಗೋದಿಲ್ಲ ಸ್ಕಿನ್. ಸೊ ಅದಕ್ಕೋಸ್ಕರ ನಾನು ಈ ಕ್ರೀಮ್ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇವಾಗ ನಾನು ಸ್ವಲ್ಪ ಬುಕ್ ಓದ್ತೀನಿ. ಅದಾದ ನಂತರ ನಾನು ವಾಶ್ ಮಾಡೋದಕ್ಕೆ ಹೋಗಬೇಕು ಅಂತ ಇದ್ದೀನಿ.
ಓಕೆ ಫ್ರೆಂಡ್ಸ್, ಸ್ಕಿನ್ ಕೇರ್ ಎಲ್ಲ ಮಾಡಿ ಆಯಿತು. ಇವಾಗ ಸ್ವಲ್ಪ ಓದೋಣ, ಓದಿದ ನಂತರ ಬರೆಯೋಣ ಅಂತ ಇದ್ದೀನಿ. ಹಾಗೆ ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. I hope ಇವತ್ತಿನ ವ್ಲಾಗ್ ನಿಮಗೆ ಇಷ್ಟವಾಗಬಹುದು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಇನ್ನೊಂದೊಳ್ಳೆ ವ್ಲಾಗಲ್ಲಿ. ಅಲ್ಲಿ ತನಕ take care, bye, have a nice day.